ದಳದ ವತಿಯಿಂದ ಮಾಧ್ಯಮ ಮಿತ್ರರ ನಿಮ್ಮೆಲ್ಲರಿಗೂ ಸುಸ್ವಾಗತವನ್ನು ಬಯಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಕಾರಣ ಏನಂತ ಹೇಳಿದ್ರೆ, ಸುಮಾರು ಒಂದು ವರ್ಷ ಆಗಿದೆ, ಮಾನ್ಯ ನಮ್ಮ ಸಂಸದರಾದಂಥ ಮಲ್ಲೇಶ್ ಬಾಬು ಅವರು ಯಾವ ಯಾವ ಕಾರ್ಯಕ್ರಮಗಳನ್ನು ಬಂದು ತೆಗೆದು, ತೆಗೆಯೋದು ಮಾತ್ರ ಅಲ್ಲ, ಎಷ್ಟು ಮಟ್ಟಕ್ಕೆ ಅವರು ಯಶಸ್ವಿಯಾಗಿದ್ದಾರೆ ಅನ್ನೋದರ ಬಗ್ಗೆ ತಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಾದಂಥ ರಾಜಶೇಖರ್ ಅವರು, ಡಿ ಸುಡರ್ ಅವರು ಮತ್ತು ನಮ್ಮ ಸಾದಿಕ್ ಅವರು, ಕಾನಿಕ್ ರಾಜು, ಯುವ ಘಟಕದ ಅಧ್ಯಕ್ಷರಾದಂಥ ದಂಡಪಾಣಿ, ಮುರುಗಣ್ಣು, ಭಾಸ್ಕರನ್ನು, ತೆನ್ನರಸು, ಉದಯ್ ಕುಮಾರ್ ಅವರು ಮತ್ತು ಶಾಂತರಾಜ್ರವರು, ನಿಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ, ಅದೇ ರೀತಿ ಭಾರತೀಯ ಜನತಾ ಪಕ್ಷದ ಯುವ ನಾಯಕರು, ಜನರ ಮೇಲೆ ಅಪಾರವಾದ ಕಳಕಳಿಯನ್ನು ಇಟ್ಟು ಕೆಲಸವನ್ನು ಮಾಡ್ತಾ ಬರ್ತಾ ಇರ್ತಕ್ಕಂಥ ನಮ್ಮ ಪಾಂಡ್ಯನ್ರವರು ಹಾಗೂ ಎಲ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಮಾಜಿ ಪ್ರಧಾನಮಂತ್ರಿಗಳಾದಂಥ ಪೂಜ್ಯ ಶ್ರೀ ಎಚ್ ಡಿ ದೇವೇಗೌಡರವರಿಗೆ ಹಾಗೂ ನಮ್ಮ ಮೆಚ್ಚಿನ ನಾಯಕರಾದಂಥ ಕೇಂದ್ರ ಸಚಿವರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರು ಕೂಡ ಈ ಶುಭ ಸಂದರ್ಭದಲ್ಲಿ ಅವ್ರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, the party has given a very wonderful member of parliament. Parliamentarian ಅಂತ ಹೇಳಿದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಹಲವಾರು ವರ್ಷಗಳಿಂದ ಬಂದು ಕೆ ಎಚ್ ಮುನಿಯಪ್ಪ ಅವರು ಬಂದು ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಎಷ್ಟೊಂದು ದೂರ ನಮಗೆಲ್ಲ ಬಂದು ಒಳ್ಳೇದಾಗಿದೆ ಅಂತ ಗೊತ್ತಿದೆ. ಆದರೆ ಒಂದು ವರ್ಷದಲ್ಲಿ ಅವರು ರಕ್ತದಲ್ಲಿನೇ ಬಂದು ರಾಜಕೀಯ ಮತ್ತು ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಒಂದು ವರ್ಷದಲ್ಲಿ ಅವ್ರು ಮಾಡಿಕೊಂಡು ಬಂದಿರತಕ್ಕಂಥ ಕೆಲಸಗಳೇ ಬಂದು ಸಾಕ್ಷಿಯಾಗಿರ್ತವೆ. ಮಾನ್ಯ ಎಂ ಪಿ ಮಲ್ಲೇಶ್ ಬಾಬು ಅವರು ಅನೇಕ ಸಮಸ್ಯೆಗಳನ್ನು ಬಂದು ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ it is all very big complicated issues. ಇಪ್ಪತ್ತೈದು ವರ್ಷದಿಂದ ಬಂದು ಇದು ಕಾಂಪ್ಲಿಕೇಟೆಡ್ ಆಗಿದೆ. ಅದನ್ನ ಬಂದು ಇದನ್ನ ಇವಾಗ ಮಾಡ್ಕೊಂಡು ಬರ್ಬೇಕಂತ ಹೇಳಿದ್ರೆ it is highly impossible task. ಇದ್ರೂ ಕೂಡ one by one he's meticulously achieving his tasks. ಅದರಲ್ಲಿ ಬಿ ಜಿ ಎಂ ಎಲ್ ಕಾರ್ಮಿಕರ ಒಂದು ಸಮಸ್ಯೆ, ಅವ್ರಿಗೆ ಬರಬೇಕಾದಂಥ ಹೈಕೋರ್ಟ್ ಆದೇಶದ ಪ್ರಕಾರ ಬರಬೇಕಾದಂಥ ಬಾಕಿ ಹಣ, ಅದಕ್ಕೆ ಸೂಕ್ತವಾದ ಒಂದು ದಾರಿಯನ್ನು ಬಂದು ನಾನಾ ರೀತಿಯಲ್ಲಿ ಬಂದು ಅವರು ಹುಡುಕ್ತಾ ಇದ್ದಾರೆ. ಅದಕ್ಕೆ ಒಂದು ಯಶಸ್ವಿಯಾದ ಒಂದು ತೀರ್ಪನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ. ಇದನ್ನ ಬಿಟ್ಟರೆ ಬಿ ಜಿ ಎಂ ಎಲ್ ಪ್ರದೇಶದಲ್ಲಿ ನಮ್ಮ ಉರ್ಗಂ ರೈಲ್ವೆ ಓವರ್ ಬ್ರಿಡ್ಜ್ ಸುಮಾರು ವರ್ಷಗಳಿಂದ ನಾವೆಲ್ಲ ನೋಡ್ತಾ ಇದ್ದೀವಿ, what sort of difficulty we are facing whenever the train is passing in the railway gate. ನೂರಾರು ವೆಹಿಕಲ್ಸ್ ಈ ಕಡೆ ಆ ಕಡೆ ಎಲ್ಲ ಬಂದು ನಿಂತು ಟ್ರಾಫಿಕರ್ಸ್ಗೆ ಬಂದು ಬಹಳ ತೊಂದರೆ ಆಗ್ತಾ ಇತ್ತು. ಅದು ಸಾವಿರ ಎರಡ್ ಸಾವಿರದ ಹನ್ನೆರಡರಿಂದ ಯೋಜನೆ ಬಂದು ತೆಗೆದು ಕೂಡ ಸುಮಾರು ಈ ವರ್ಷಗಳಿಂದ ಬಂದು ಅದನ್ನ ಅನುಷ್ಠಾನಗೊಳಿಸಲಿಲ್ಲ. The Assistant Commissioner who is the acquisition authority ಅವರು ಸಹ ಬಂದು ಬಿ ಜಿ ಎಂ ಎಲ್ಗೆ ಎಷ್ಟು ಕಟ್ಟಬೇಕು ದುಡ್ಡನ್ನು ಕೂಡ ಬಂದು ಕಟ್ಟಿ ಸುಮಾರು ವರ್ಷಗಳಿಂದ ಅದು ಹಂಗೆ ಪೆಂಡಿಂಗ್ ಇದೆ. ಇದನ್ನ ನಮ್ಮ ಮಾನ್ಯ ಎಂ ಪಿ ಅವರಿಗೆ ಬಂದು ತಿಳಿಸಿದ ನಂತರ within a few months time ಎಲ್ಲ complete all the departments concerning the executive engineer, public works department, railway authorities, Bharat Gold Mines ಲಿಮಿಟೆಡ್ನ ಅಥಾರಿಟೀಸು ಮತ್ತು ಇವರನ್ನೆಲ್ಲ ಬಂದು ಒಗ್ಗೂಟಿ ಯಾವುದೇ ರೀತಿಗೆ ಇದನ್ನ ಬಂದು ತೊಂದರೆ ಆಗಬಾರ್ದು, ಇಮಿಡಿಯೇಟ್ಲಿ ಬಂದು ಇದನ್ನ ಮಾಡಿಕೊಡ್ಬೇಕಂತ ಹೇಳಿ ಅದನ್ನು ಸಹ ಬಂದು ನಿನ್ನೆ ಮೊನ್ನೆ ತಾನೇ ಬಂದು ನಮ್ಮ ಅಸಿಸ್ಟೆಂಟ್ ಕಮಿಷನರು ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ಸ್ ಹೆಡ್ಸ್ ಎಲ್ಲ ಬಂದು ಆ, ಅಲ್ಲಿ ಇನ್ಸ್ಪೆಕ್ಷನ್ ಎಲ್ಲ ಮಾಡಿಸಿ, ಅಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆಲ್ಲ ಬಂದು ಆ, ವಿಚಾರಣೆ ಬಂದು ತಿಳಿಸಿ, ಅವರಿಗೆ ಬಂದು ಬಹಳ humbly they requested them to vacate the place for the development of this place. ಯಾಕಂದ್ರೆ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಒಂದು ಬಂದ ಮೇಲೆ ಯಾವುದಾದ್ರು ಒಂದು ತ್ಯಾಗ ನಾವು ಮಾಡಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬಂದು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಕೂಡ on the directions of our honourable Member of Parliament Shri Mallesh Babu, this team has visited the K G F and ಅವರೆಲ್ಲರಿಗೂ ಬಂದು ತಿಳಿಸಿ, ಇನ್ನು ವೆರಿ ಶಾರ್ಟ್ಲಿ ಬಂದು the almost all the departments are ready to take over the project. So once ಅದೆಲ್ಲ ಬಂದು ಕ್ಲಿಯರೆನ್ಸ್ ಆದಮೇಲೆ the project ಬಂದು ಟೇಕ್ ಅಪ್ ಆಗೋಕ್ಕೆ ಸಾಧ್ಯತೆ ಇದೆ. ಇದನ್ನ ಮಾಡಿಕೊಟ್ಟಂತ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಾಗೂ ಜನತಾದಳದ ವತಿಯಿಂದ ಕೂಡ ಅವರಿಗೆ ಆ, ಕೃತಜ್ಞತೆಯನ್ನು ಬಂದು ಸಲ್ಲಿಸಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಅದು ಒಂದು ಮಾತ್ರ ಅಲ್ಲ, ಎರಡನೇದಾಗಿ ಇಪ್ಪತ್ತೈದು ವರ್ಷದಿಂದ ಡಾಕ್ಟರ್ ಅಂಬೇಡ್ಕರ್ ಸ್ಟೇಡಿಯಂ, ಬಿಜಿಎಂಎಲ್ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಅಂಬೇಡ್ಕರ್ Stadium, one of the biggest stadium in K G F constituency. ಯುವಕರಿಗೆ ಆಮೇಲೆ ಒಂದು ಈ ಆ, ಸ್ಪೋರ್ಟ್ಸ್ ಪೀಪಲ್ಗೆ ಇವರಿಗೆಲ್ಲ ಬಂದು ಅನುಕೂಲ ಆಗುವ ರೀತಿಯಲ್ಲಿ ನಮ್ಮ ಬಿ ಜಿ ಎಂ ಎಲ್ ಕಾರ್ಮಿಕರ ಒಂದು ದಿನದ ಸಂಬಳವನ್ನು ಅದನ್ನು ಕೊಟ್ಟು ಅದನ್ನು ಕಟ್ಟಿ ಬಹಳ ದೊಡ್ಡದಾದ ಒಂದು ಫುಟ್ಬಾಲ್ ಟೂರ್ನಮೆಂಟ್ ಕೂಡ ನಡೆಸಿದ್ದಾರೆ, ಒಂದು ಮ್ಯೂಸಿಕಲ್ ಕಾನ್ಸರ್ಟ್ ನಡೆಸಿದ್ದಾರೆ. ಆ ನಂತರ ಇಪ್ಪತ್ತೈದು ವರ್ಷದಿಂದ ಬಂದು ಅದನ್ನ ಬಂದು ಇತ್ತೀಚೆಗೆ ನೀವು ಮಾಧ್ಯಮದವರೆಲ್ಲ ಬಂದು ಬಂದು ನೋಡಿರ್ತೀರಾ, ಅದು ಯಾವ ರೀತಿ ಅದು ಅಲ್ಲಿ ಪರಿಸ್ಥಿತಿ ಇದೆ ಅಂತ. ಅದನ್ನು ಕೂಡ ಬಂದು it because it was under the control of the B E M L administration, B M L management ಮತ್ತು B G M L management ಇಬ್ಬರನ್ನು ಬಂದು ಕರೆಸಿ ಮಾತಾಡಿ ಅದನ್ನ ಇಮಿಡಿಯೇಟ್ಲಿ ಬಂದು ಎಲ್ಲ ಕಂಪ್ಲೀಟ್ ಶ್ರಬ್ಸ್, ಮರಗಳು ಎಲ್ಲ ಬಂದು ಕ್ಲೀನ್ ಮಾಡಿ ಕೊಡಬೇಕು ಅಂತ ಹೇಳಿ ಅವ್ರ ಡೈರೆಕ್ಷನ್ಸ್ ಮೇಲೆ ಇವಾಗ ಆ ವರ್ಕ್ ಬಂದು ಸ್ಟಾರ್ಟ್ ಆಗಿದೆ. So the work has been started to clean the entire stadium. ಅದು ಮಾತ್ರ ಇಲ್ಲ, ನಮ್ಮ ಸನ್ಮಾನ್ಯ ಎಂ ಪಿ ಅವರು ಬಂದು ಅವರ ಸ್ವಂತ ಅವರ ಎಂ ಪಿ ಲ್ಯಾಡ್ ಫಂಡ್ ಇಂದ ಅದನ್ನ ರೆನೋವೇಷನ್ ಮಾಡ್ಲಿಕ್ಕೆ ಕೂಡ ಬಂದು ಅವರು ಮುಂದೆ ಬಂದಿದ್ದಾರೆ. ಅವ್ರಿಗೂ ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಅದು ಮಾತ್ರ ಅಲ್ಲ, he has spoken to the joint secretary and B G M L management managing director to also contribute whatever is possible for the development of this stadium. ಇದೆಲ್ಲ ಬಂದು ಆದ ನಂತರ it will be open to the public. ಪಬ್ಲಿಕ್ಗೆ, sports ಪರ್ಸನ್ಗೆಲ್ಲ ಬಂದು ಅದನ್ನ ಕೊಡುವಂತ ಒಂದು ಪರಿಸ್ಥಿತಿನ ಕೂಡ ಅವರು ಮಾಡಿದ್ದಾರೆ. ಅದಕ್ಕೂ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಆಮೇಲೆ ಕೆಜಿಎಫ್ ಜನರ ಪಕ್ಕ ವತಿಯಿಂದ ಕೂಡ ಅವರಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ. ಅದಲ್ಲದೆ ಮೂರನೇ ವಿಚಾರ, shortly I think you might all all know about the recent visit. Mister Pandian was the leader for that issue. ಅದು ಅವ್ರ ಮನೆ ಕಡೆ ಸೌತ್ ಟ್ಯಾಂಕ್ ಬ್ಲಾಕ್ ಮತ್ತು ನಾರ್ತ್ ಟ್ಯಾಂಕ್ ಬ್ಲಾಕ್ ಇಂದ ಈ ಕಡೆ ರಾಬರ್ಟ್ಸನ್ ಪೇಟ್ ಕಡೆ ಬರಬೇಕಾದ್ರೆ there was only one under bridge. ಅದು ಬ್ರಿಟಿಷ್ ಕಾಲದಿಂದ ಬಂದು ಅದು ಹಂಗೆ ಇದೆ. ಅದು ಸ್ವಲ್ಪ ಲೀಕೇಜ್ ಇದೆ ಅಂತ ಹೇಳಿ ರೈಲ್ವೆ ಅಥಾರಿಟೀಸ್ ಅದನ್ನ ಕ್ಲೋಸ್ ಮಾಡಿ ಇಟ್ಟಿದ್ರು. ಅಲ್ಲಿ ಬಂದು ಏನಾದರೂ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕು ಎಮರ್ಜೆನ್ಸಿಗೆ ಅಂದ್ರೆ that is the only way. So ಅಂತ ಒಂದು ಇದನ್ನ ಬಂದು ಮುಚ್ಚಿಟ್ಟಿದ್ರು. ಅದನ್ನು ಕೂಡ ನಮ್ಮ ಮಾನ್ಯ ಎಂ ಪಿ ಅವರು ಬಂದು ನಮ್ಮ ಪಾಂಡ್ಯನ್ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಜನರಲ್ ಪಬ್ಲಿಕ್ ಎಲ್ಲ ಬಂದು ರಿಕ್ವೆಸ್ಟ್ ಮೇಲೆಗೆ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ, ಸಂಬಂಧಪಟ್ಟ ಅಧಿಕಾರಿನೆಲ್ಲ ಬಂದು ಅವರು ಕರೆಸಿ, ಇಮಿಡಿಯೇಟ್ಲಿ ಬಂದು within one weeks time I wanted feasibility report for developing this ಅಂತ ಹೇಳಿ, ಅದು ಮಾತ್ರ ಅಲ್ಲ, ಅಲ್ಲಿನೇ ಬಂದು ಮಾಡಕ್ ಆಗದೆ ಹೋದರೆ ಬೇರೆ ಕಡೆ ಬಂದು ಸ್ಥಳ ಬಂದು ಗುರುತಿಸಿ ಅವತ್ತೇ ಬಂದು ಅದನ್ನ ಡೈರೆಕ್ಷನ್ಸ್ ಕೊಟ್ಟು ಹೋದ್ರು. ಅದನ್ನ ಹೋದ ಮೇಲೆ ಬಂದು ಅವ್ರು ಸುಮ್ಮನೆ ಬಿಟ್ಟಿಲ್ಲ. He has been mean vigorously following the concerned authorities. ಇವಾಗ the authorities given feasibility report. ಬೇರೆ ಕಡೆ ಬಂದು ಆ ಬ್ರಿಡ್ಜ್ ನ ಬಂದು ಕಟ್ಕೊಡ್ತೀವಿ, ಅಲ್ಲಿ ಫೀಸಿಬಿಲಿಟಿ ಇದೆ ಅಂತ ಹೇಳಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಮೇರೆಗೆ ಬಂದು the railway authorities has to plan the estimate and the fund will be released, and very shortly that work also will be taken up. For this also we convey our heartfelt thanks to our honorable member of parliament Mister Mallesh Babu. So ಇದು ಮಾತ್ರ ಇಲ್ಲ, ನಾಲ್ಕನೇ ವಿಷಯ ಏನಂತ ಹೇಳಿದ್ರೆ, ನಮ್ಮ ಇದು ಬಿ ಜಿ ಎಂ ಎಲ್ ಪ್ರದೇಶದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಮೊನ್ನೆ ಕೂಡ ನಮ್ಮ ಎಸ್ ಎಸ್ ಡಿ ಚಾನೆಲ್ ಅಲ್ಲಿ ಕೂಡ ಒಂದು ನ್ಯೂಸ್ ಹಾಕಿದ್ದಾರೆ. ಸಮ್ ಬ್ಲಡಿ ಫೆಲೋಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಟೆಂಡರ್ ಅನ್ನೋದು ಹೆಸರಲ್ಲಿ ಒಳ್ಳೆ ಮರಗಳನ್ನ ಮಾತ್ರ ಕಟ್ಬಿಟ್ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಲೋಕಲ್ ಪೀಪಲ್ ಲೋಕಲ್ ಬಂದು ಅವ್ರು ಟೆಂಡರ್ ತಗೊಳ್ಳೋದು. ಬಟ್ ಬೇರೆ ಮರಗಳು ಡೇಂಜರಸ್ ಕಂಡೀಷನ್ಸ್ ಅಲ್ಲಿ ಇರೋ ಮರಗಳನ್ನೆಲ್ಲ ಬಂದು ಅದನ್ನ ಹಂಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ದುಡ್ಡು ಜಾಸ್ತಿ ಬರೋದಿಲ್ಲ. ಸೊ ಇದನ್ನ ಕೂಡ ಬಂದು ಸೀರಿಯಸ್ ಆಗಿ ಬಂದು ಅವರು ಎಂ ಪಿ ಅವರು ಬಂದು ವಾರ್ನಿಂಗ್ ಮಾಡಿ, ಫಾರೆಸ್ಟ್ ಅಫಿಷಿಯಲ್ಸ್ ನ ಬಂದು ಕರೆಸಿ, identify whichever trees are not good in shape, ತುಂಬಾ ಓಲ್ಡ್ ಆಗಿರೋದನ್ನ ಯಾವುದೇ ಇದ್ರೂ ಬಂದು ಜನರಿಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಎಲ್ಲಾ ಟ್ರೀಸ್ ಬಂದು ಅವರು ಲಿಸ್ಟ್ ಔಟ್ ಮಾಡಿ the list ನ ಬಂದು ಸಬ್ಮಿಟ್ ಮಾಡಿದ್ದಾರೆ. Duly the B G M L authorities will call for a tender and accordingly this cutting of this trees will be taken up. So ಇದೆಲ್ಲ ಬಂದು ಈ ನಾಲ್ಕು ವಿಷಯಗಳು ಕೂಡ ಅನೇಕ ಬಾರಿ ಬಂದು ಅವರು ಯಶಸ್ವಿಯಾಗಿ ಬಂದು ಇದನ್ನ ಮಾಡಿಕೊಟ್ಟಿದ್ದಾರೆ. ಇದನ್ನ ಬಂದು ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಅವ್ರಿಗೆ ಬಂದು ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇದೆಲ್ಲ ಯಾತಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನಿಮ್ಗೆಲ್ಲ ಗೊತ್ತಿರುತ್ತೆ, ಕೆಲವು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಂದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಏನ್ ಮಾಡ್ತಾರೆ, ಒಂದು ಪರ್ಟಿಕ್ಯುಲರ್ ವಾರ್ಡ್ ಅಲ್ಲಿ ಬಂದು ವೋಟ್ ಬಂದಿಲ್ಲ ಅಂತ ಹೇಳಿದ್ರೆ ಆ ವಾರ್ಡ್ಗೆ ಬಂದು ಹೋಗಿದ ತಕ್ಷಣ, "ಏ, ನೀವೇನ್ ನನ್ಗೆ ವೋಟ್ ಹಾಕಿದ್ರಿ ರೀ, ನಿಮ್ ವೋಟ್ ನನ್ಗೆ ಬಂದಿದ್ಯಾ" ಅಂತ ಹೇಳಿ ಮಾತಾಡುವಂತ ಒಂದು ಸದಸ್ಯರು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಕ್ಕಂತ ಈ ಕಾಲದಲ್ಲಿ ನಮ್ಮ ಎಂ ಪಿಗೆ ಬಂದು ಕೆಜಿಎಫ್ ಕಾನ್ಸ್ಟಿಟ್ಯೂನ್ಸಿಲಿ ಬಹಳ ಕಡಿಮೆ ಮತಗಳೇ ಬಂದಿದೆ. ಇದ್ರೂ ಬಂದು he has not taken care of all these things. As a public servant, as a representative of the parliament, he has sincerely taken up the issues of this B G M L. Sincerely ಬಂದು ಅವರು ಲಾಯಲ್ಟಿಯಿಂದ ಬಂದು ಅವರು ಕೆಲಸಗಳನ್ನ ಬಂದು ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಒಂದು ಎಂ ಪಿ ಬಂದು ನಮ್ಮ ಕೆಜಿಎಫ್ ಕ್ಷೇತ್ರಕ್ಕೆ ಬಂದಿರೋದು ಒಂದು ಬಹಳ ಒಂದು ಒಳ್ಳೆಯ ಸಂಗತಿ ಆಗುತ್ತೆ. ಸೊ ಇದು ಮಾತ್ರ ಇಲ್ಲ, ನಮಗೆ ಯಾವುದೇ ಕಾರಣಕ್ಕೂ ಬಿಜಿಎಂಎಲ್ ಪ್ರದೇಶದಲ್ಲಿ ಆಗಲಿ ಅಥವಾ ಬಿಇಎಂಎಲ್ ಪ್ರದೇಶದಲ್ಲಿ ಆಗಲಿ ಅಥವಾ ಬಂದು ರಾಬರ್ಟ್ಸನ್ ಪೇಟ್ ಸಿಟಿ ಮುನ್ಸಿಪಲ್ ಏರಿಯಾದಲ್ಲಿ ಆಗಲಿ ಅಥವಾ ಬಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ, ಕಿರಣ್ ಅವರೇ ಬನ್ನಿ ಒಳಗಡೆ. ಹಾ. ಎಲ್ಲ ನೀವೇ ಫಸ್ಟ್ ಮಾತಾಡಿದ್ದು, ಬಟ್ ಲೇಟ್ ಆಗಿ ಬಂದಿದ್ದೀರಾ. ಸೊ ಇದೆಲ್ಲ ಬಂದು ನಾವು ಯಾತಕ್ಕೆ ಇದೆಲ್ಲ ಬಂದು ನಾವು ಸಹಕಾರ ಕೊಡ್ಬೇಕಾಗತ್ತೆ. I request the media people, the general public to cooperate with the member of the parliament. Whatever issues are there before the public, ಅದನ್ನ ಬಂದು ಅವ್ರ ಜೊತೆಗೆ ಮಾತಾಡಿ ಏನಿದೆ ಕೂಡ ನಮ್ಮ ಎಂ ಪಿ ಅವರು ಬಂದು ಸಹಕಾರ ನೀಡ್ತೀವಿ. ಮೊನ್ನೆ ತಾನೇ ಬಂದು ಫೋನ್ ಮಾಡಿ ಇದೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಬಂದು ಸ್ವಲ್ಪ ತಿಳಿಸಿ, ಅವ್ರ ಮುಖಾಂತರ ಕೂಡ ಬಂದು ಏನಾದ್ರೂ ಸಲಹೆ ಇದ್ರೆ ಬಂದು ನಮಗೆ ಕೊಡಕ್ ಹೇಳಿ. ನಾನು ಯಾವುದೇ ಸಲಹೆ ಅವ್ರು ಕೊಟ್ಟರು ಬಂದು ನಾನು ತಗೊಳ್ಳಕ್ಕೆ ನಾನು ರೆಡಿ ಆಗಿರ್ತೀನಿ, because I am dearth of the issues ಅಂತ ಹೇಳಿದ್ದಾರೆ. ಡರ್ತ್ ಆಫ್ the issues ಏನಂದ್ರೆ ಅವ್ರಿಗೆ ಬಂದು ಇನ್ನೂ ಜಾಸ್ತಿ ಹೆಚ್ಚಿಗೆ ಕೆಲಸಗಳು ಕೊಡಬೇಕು ಅನ್ನೋ ಒಂದು ಆಸೆ ಅವ್ರಿಗಿದೆ, ಮಾಡ್ಬೇಕಂತ ಒಂದು ಆ, ಉತ್ಸಾಹ ಇದೆ. ಅಂತ ಒಂದು ಉತ್ಸಾಹ ಇರ್ತಕ್ಕಂಥ ಮಾನ್ಯ ಎಂ ಪಿ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಭಾರತೀಯ ಜನತಾ ಪಕ್ಷದ ವತಿಯಿಂದ, ಆಮೇಲೆ ಸಾರ್ವಜನಿಕರ ವತಿಯಿಂದ ಕೂಡ ಆ, ಅವರಿಗೆ ನಾವು ಧನ್ಯವಾದಗಳು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀವಿ.
ಡೆವಲಪ್ಮೆಂಟ್ ಮಾಡಿಲ್ಲ, ಜನ ಯಾರು ಕೇಳ್ತಾ ಇಲ್ಲ. ನೀವು ಯಾಕೆ ಕೇಳ್ತಾ ಇಲ್ಲ? ನೀವು ಅಪೋಸಿಷನ್ ಅವರಲ್ವಾ?
ಸರ್, ಇದೆಲ್ಲ ಇವಾಗ ನಾನು No, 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 no.
ನೀವು ಕೇಳ್ಬೋದಲ್ಲ? ನೀವು ಯಾಕೆ why are keeping mum?
See, whatever I am asking with the M P, I don't want to disclose it with our media. But whatever uh, it has been done, no, it is all the issues raised by me. The, whatever the issues that have been raised now, it was raised by me. ಈಗ ಬಿ ಜಿ ಎಂ ಎಲ್ ವಿಚಾರ ಇರಲಿ, ಹೌಸಿಂಗ್ ವಿಷಯ ಇರಲಿ, ಓನರ್ಶಿಪ್ ರೈಟ್ಸ್.
ನೀವು ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತಾ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಹೇಳ್ತಾ ಇದ್ದೀರಲ್ವಾ?
ಹಾ, ಹೌದು
ಸ್ಟೇಟ್ ಗೌರ್ಮೆಂಟಲ್ಲಿ ರೋಡ್ ಬಿಟ್ಟು ಬೇರೆ ಕಡೆ ಏನು ಡೆವಲಪ್ ಆಗಿಲ್ಲ, ಮಾರ್ಕೆಟ್ ಡೆವಲಪ್ ಆಗಿಲ್ಲ ಅಂತ ನೀವು ಯಾಕೆ ಮಾತಾಡ್ತಾ ಇಲ್ಲ?
ಹೌದು ಹೌದು, ಇಲ್ಲ ಮಾತಾಡ್ತಾ ಇದೀವಲ್ಲ.
ನಿಮ್ಮ ಬಿ ಜೆ ಪಿ ಅವರು ಮಾತಾಡ್ತಾ ಇಲ್ಲ, ಜೆ ಡಿ ಎಸ್ ಅವರು ಮಾತಾಡ್ತಾ ಇಲ್ಲ. ಏನು ಮಾತಾಡಿದ್ದೀರಿ?
See, I am right from the beginning. ಈ ತರ ಕೆ ಜಿ ಎಫ್ ಅಲ್ಲಿ ಇಷ್ಟೇ ಆಗ್ತಾ ಇದೆ, ಇಷ್ಟೇ ಆಗ್ತಾ ಇದೆ, ಇದನ್ನ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬಂದು ಮಾಡಬೇಕು. See, my interest in this constituency, ಇವಾಗ ಎಂ ಜಿ ಮಾರ್ಕೆಟ್ ಬಗ್ಗೆ ಹೇಳಿದೆ ನಾನು. ಇದೇನಾಗುತ್ತೆ ಅಂತ ಹೇಳಿದ್ರೆ, when we raise an issue, they think that it is an opposition. ನಾವು ಒಂದು ಒಂದು ಪಬ್ಲಿಕ್ ಇಶ್ಯೂಸ್ ಮಾತಾಡಕ್ ಹೋದ್ರೆ, ಕೊರತೆ ಬಗ್ಗೆ ನಾವು ಹೇಳಕ್ ಹೋದ್ರೆ, that becomes an opposition.
You are opposition party, no?
People think in otherwise. So ನಮ್ಗೆ ಏನಂತ ಹೇಳಿದ್ರೆ, we wanted a cordial atmosphere to be created in K G F. Politics ಬಂದು ಬೇರೆ ಕಡೆ, ಪಾಲಿಟಿಕ್ಸ್ ಬಂದು ಎಲೆಕ್ಷನ್ ಟೈಮ್ ಅಲ್ಲಿ ನಾವು ಬಂದು ಅಪೋಸ್ ಮಾಡಬಹುದು. ಬಟ್ ಇಂಥ ಸಂದರ್ಭದಲ್ಲಿ ನಾನು ಯಾತಕ್ಕೆ ನಮ್ಮ ಹತ್ರ ನಾನು ಹಂಚ್ಕೊಳ್ತಾ ಇದ್ದೀನಿ, ಇಂಥ ಡೆವಲಪ್ಮೆಂಟ್ಸ್ ಎಲ್ಲ ಬಂದು there is lack. City municipal administration ಅಲ್ಲಿ there is lack of administration. Even ಇವಾಗ ಎಂ ಜಿ ಮಾರ್ಕೆಟ್ ಬಗ್ಗೆ ಹೇಳಿದ್ದೀನಿ, there is a lack of all this developments. Only aerially aerial view ಅಲ್ಲಿ ಮಾತ್ರ ಬಂದು ಚೆನ್ನಾಗಿದೆ ನೋಡಕ್ಕೆ. Because K G F is going to become integrated township, industrial integrated township has been declared by the government of Karnataka. But after the declaration of the government of Karnataka's industrial area, no funds has been released, no development activities has been taken up. ಬರೀ ಡಿಕ್ಲರೇಷನ್ ಮಾಡಿಬಿಟ್ರೆ ಸಾಕ? ನಾವು ಇದು ಡಿಕ್ಲರೇಷನ್ ಮಾಡ್ಬೇಕಂತ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಂದು ನಾವು ಕೇಳ್ತಾ ಇದೀವಿ that the K G F is having the potential to be becoming an Hosur type of industrial area ಅಂತ ನಾವು ಕೇಳ್ತಾ ಇದೀವಿ. ಅದು ಏನೋ ಬಂದು ಇಷ್ಟು ವರ್ಷಗಳಿಂದ ನಾವು ಕೇಳ್ಕೊಂಡು ಬಂದಿದ್ದು, ಇವತ್ತು it has come to the fruitful result has come. But after the getting the fruitful results, where is the routes for that? Where is the development project for that? Where is the estimated created for that? Madam ಅವ್ರು ಹೇಳ್ತಾ ಇದ್ದಾರೆ ಕೆಲವಾರು ಮೀಟಿಂಗ್ ಅಲ್ಲಿ ಬಂದು ಆ ಇಂಡಸ್ಟ್ರಿ ಬರ್ತದೆ, ಈ industry. How can the industries come when you do not create the proper infrastructure facilities? There is no roads in the industrial area. Where is the industrial area? Earmark ಮಾಡಿದಾರಾ? ಮಾಡಿಲ್ಲ. ಅದಕ್ಕೆ ಬೇಕಾದ ಡೆವಲಪ್ಮೆಂಟ್ ಮಾಡಿದಾರಾ? ಏನು ಮಾಡಿಲ್ಲ. We require an highly artificial creation. ಯಾರು ಬಂದು ಒಂದು ಆರ್ಕಿಟೆಕ್ಟ್ ಇದಾರೋ, one of the pioneer architect ಯಾರಾದ್ರೂ ಒಬ್ಬರನ್ನ ಕರೆಸಿ ಈ ಇಂಡಸ್ಟ್ರಿಯಲ್ ಲೊಕೇಶನ್ ನ ಬಂದು ಕ್ಲಿಯರ್ ಆಗಿ ಬಂದು ಲೇಔಟ್ ಫಾರ್ಮೇಶನ್ ಮಾಡಬೇಕು. ಈ ಲೇಔಟ್ ಫಾರ್ಮೇಶನ್ ಬೇಕಾದ್ರೆ really more than five hundred crores is required. Where is the motto for that? ಎಲ್ಲ ಬಂದು ಏನು ನಡೀತಾ ಇಲ್ಲ. ಸೊ ಈ ರಾಜ್ಯ ಸರ್ಕಾರದಲ್ಲಿ ಮಾಡಬೇಕಾದ ಕೆಲಸಗಳು ಬಂದು ಬಹಳಷ್ಟಿದೆ. ಅದಕ್ಕೆ ನಾವು ಏನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇಬ್ರು ಸೇರಿ ನೀವು fight with the chief minister also.
For the funds to be released for the development of this integrated industrial township. So ಅದರಿಂದ ನಮ್ಮ ಯುವಕರಿಗೆ ಬಂದು ಆದಷ್ಟು ಬೇಗ ಈ ಟ್ರೈನ್ ನ ಬಂದು ನಿಲ್ಲಿಸಬೇಕಂತಿದ್ದೀವಿ. ಎಷ್ಟು ದೂರ ಬಂದು ಇಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಆಗುತ್ತೋ ಅವಾಗ ಟ್ರೈನ್ ಬಂದು ಹೋಗೋದು ಕಡಿಮೆ ಆಗುತ್ತೆ. ಆ, ಜನ ಬಂದು ದಿನ ಇವತ್ತುವರೆಗೂ ಬಂದು ನಾವು ಹೇಳ್ತಾ ಇದ್ದೀವಿ, ಸುಮಾರು ಸಾವಿರಾರು ಜನ ಯುವಕರು ಬಂದು ನಾವು ಟ್ರಾವೆಲ್ ಮಾಡ್ತಾ ಇದ್ರಲ್ಲ, ಇದು ಯಾವಾಗ ನಿಲ್ಲುತ್ತೆ? ಯಾವಾಗ the train, the demand for the train to increase the train must be stopped. ಇವಾಗಲೂ ಕೇಳ್ತಾ ಇದೀವಿ, ಈ ರೂಟಲ್ಲಿ ಒಂದು ಹೋಗ್ಬೇಕು, ಈ ಟೈಮಿಂಗ್ ಒಂದು ಬೇಕಂತ ನಾವು ಕೇಳ್ತಾನೆ ಇದ್ದೀವಿ, because there is demand for it. So ಅದನ್ನ ಬಂದು ಕಡಿಮೆ ಮಾಡಬೇಕಾದ್ರೆ industrial development should take place. ನಮ್ಮ ಅಂದಾಜಿಗೆ ಇಲ್ಲಿ ಕರೆಕ್ಟ್ ಆಗಿ ಬಂದು ಪ್ಲಾನ್ ಮಾಡಿ ಇವರೆಲ್ಲ ಬಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರೆ more than fifty thousand employment opportunities can be created in K G F. So that is for sure. ನಿನ್ನೆವರೆಗೂ ಬಂದು ನಾವೆಲ್ಲ ಬಂದು ಬೇರೆ ಊರಿಗೆ ಹೋಗ್ತಾ ಇರೋದೆಲ್ಲ ಬಂದು ನಿಲ್ಲಿಸಿ, ಬೇರೆ ಊರಿನವರೆಲ್ಲ ಬಂದು ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ಬಂದು ಕೆಲಸ ಮಾಡೋದಕ್ಕೆ, ಕೆಲಸ ಸಿಗೋಕ್ಕೆ ಅವಕಾಶಗಳಿದೆ. So this has to be properly exploited. Election motto ಇಟ್ಕೊಂಡು ಇಷ್ಟುವರೆಗೆ ನಾವು ಮಾಡಿದ್ರೆ ಸಾಕು, ಇದನ್ನ ಇಟ್ಟು ದುಡ್ಡು ಕೊಟ್ಟು ಏನೋ ಗೆಲ್ಬಿಡ್ಬೋದು ಅಂತ ಒಂದು ಉದ್ದೇಶ ಬಂದು ನಿಲ್ಲಿಸಿ, ಆದಷ್ಟು ಬೇಗನೆ ಬಂದು ನಮ್ಮ ಕೆಜಿಎಫ್ ಕ್ಷೇತ್ರಕ್ಕೆ ಬಂದು ಏನು ಅವರು ಆ, ಇವಾಗ ಅಧಿಕಾರವನ್ನು ಬಂದು ವಹಿಸಿದಾರೋ ಇಷ್ಟು ವರ್ಷದಿಂದ, ಅದನ್ನ ಬಂದು ಪ್ರಾಪರ್ ಆಗಿ ಬಂದು ಜನರಿಗೆ ಬಂದು ಒಂದು ಗಿಫ್ಟ್ ಆಗಿ ಕೊಡಬೇಕು. So that is the approach what I request from these two people to get coordination for the development of this constituency without any differences of opinions. Fifty percent only belongs to the state government. So rural ಬಗ್ಗೆ ಬಿಡಿ, ಬಿಡಿ ರೂರಲ್ ಬಗ್ಗೆ ಬಿಡಿ, ಸಿಟಿನಲ್ಲಿ ಹೇಳ್ತಾರೆ ನಾನು. Fifty percent belongs to the central government. So ಅದರಿಂದ for the development of this both the constituencies there should be a coordination between these two people. ನಾನು ಬಂದು ಬಂಗಾರಪೇಟೆ ಎಂ ಎಲ್ ಎನು ಎಂ ಪಿನೂ ಸೇರ್ಬೇಕಂತ ಹೇಳ್ತಾ ಇಲ್ಲ, because I don't want that also. But ಈ ಕಾನ್ಸ್ಟಿಟ್ಯೂನ್ಸಿಲಿ there is a dire necessity both should jointly to the do the strategies. So ಅದಕ್ಕೆ ಬಂದು ನಮ್ಮ ಮಾನ್ಯ ಎಂ ಪಿ ಅವರು ಬಂದು is really very much happy to jointly do the work, because he's interested completely in development of this constituency, not alone K G F, not alone Bangarpet, the entire Kolar district of the eight constituencies ಏನಿದೆಯೋ ಎಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಬಂದು ಅವ್ರು ಕೆಲಸ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕಂತ ಒಂದು ಆ, ಪ್ರೋತ್ಸಾಹ ಅವ್ರ ಹತ್ರ ಇದೆ. ಸೊ ಅದರಿಂದ ಅವರು ಬಂದು ಅವ್ರಿಗೆ ಬಂದು ಕ- ಇವಾಗ ನಾನು ಹೇಳಿದೆ, ಅವ್ರು ಓಟೇ ಬಂದಿಲ್ಲ, but he's concentrating on this day and night. Any time he calls us and takes ಅವರ ಒಪಿನಿಯನ್ ಏನಿದೆ ಅದು ತಗೋತಾರೆ. ನಮ್ಮಲ್ಲಿ ಏನಿದೆ ಅದನ್ನ ಬಂದು ನಾವು ಅವ್ರಿಗೆ ಶೇರ್ ಮಾಡ್ತಾನೆ ಇದೀವಿ. ಸೊ ಇನ್ನೂ ಬಂದು ಎಷ್ಟೋ ವರ್ಕ್ಸ್ ಎಲ್ಲ ಬಂದು ಅವ್ರಿಗೆ ನಾವು ಹೇಳಿದೀವಿ. ಅದೆಲ್ಲ ಬಂದು ಇವಾಗ ಪ್ರಿಲಿಮಿನರಿ ಸ್ಟೇಜಸ್ ಅಲ್ಲಿ ಇರೋದ್ರಿಂದ I don't want to reveal all those details.
Official secret ಆಗಿ.
Yes sir.
ರೀಸೆಂಟಾಗಿ M
Madam ಒಂದು ಮೀಟಿಂಗ್ ಫಿಕ್ಸ್ ಮಾಡಿದ್ರೆ ಎಂ ಪಿ ಜೊತೆ we will jointly do that coordination meeting.
Who will take the
Who will take the initiative?
You are there, media people, you take up.
Because you are, I mean, ಇವರು ನೀವು ಯಾರಿಗೂ ಸೇರಿದವರಲ್ಲ, ಎಲ್ರಿಗೂ ಸಮಾನವಾಗಿರ್ತಕ್ಕಂಥವ್ರು ನೀವು. ಆ ಥರ ನೀವು ಯಾರಾದರೂ ಒಬ್ರಿಗೆ ಸೇರಿದವರು ಇದ್ರೆ ಪರವಾಗಿಲ್ಲ, ನೀವು ಎಲ್ರಿಗೋಸ್ಕರನ ಬಂದು ಮೀಡಿಯಾ ಕೆಲಸ ಮಾಡ್ತಾ ಇದ್ದೀರಾ, ಪಬ್ಲಿಕ್ಗೆ ಬಂದು ಮಾಡ್ತಾ ಇದ್ದೀರಾ.
You do that work.
No, I will also personally do.
Then, then what is the problem?
You you take the responsibility.
I I will try I will try I will try.
ಹಾಂ,
ಇವಾಗ ಇವಾಗ ಹೇಳಿದ್ದೀರಾ.
Why you shifting responsibility on others?
No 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 I I am very thankful the media taking the responsibility.
We are we are behind you ಅಣ್ಣ.
Thank you.
Beyond.